Train ticket book ಮಾಡಿ ಸ್ಟೇಷನ್ದಾಗ ಹೋಗಿ ಕುಂತ ಮೇಲೆ ಟ್ರೈನ್ ಕೂಡ ಬರ್ತೈತಿ, ಬಟ್ ಯಾವ ಬೋಗಿ ಒಳಗೆ ಹತ್ಕೋಬೇಕಂತ ಹೇಳಿ ಕಿಶನ್ ತುಂಬಾನೇ ಕನ್ಫ್ಯೂಸ್ ಆಗಿಬಿಡ್ತೀರಿ. ಆ ಒಂದು ಕನ್ಫ್ಯೂಸನ್ನ ಇವತ್ತು ನಾನು ದೂರ ಮಾಡ್ತಾ ಇದ್ದೀನಿ. ಆ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಈ ವಿಡಿಯೋದಲ್ಲಿ ಟ್ರೈನ್ ಟಿಕೆಟ್ ಬುಕ್ ಮಾಡಿದ ಮೇಲೆ ನೀವು ಸ್ಟೇಷನ್ದಾಗ ಹೋಗಿ ಕುಂತ ಮೇಲೆ ಟ್ರೈನ್ ಏನೋ ಬರ್ತೈತಿ, ಯಾವ ಬೋಗಿ ಒಳಗೆ ಹತ್ಬೇಕಂತ ಹೇಳಿ ಕಿಶನ್ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡ್ತದೆ. ಆ ಒಂದು ಕನ್ಫ್ಯೂಸನ್ನ ಇವತ್ತು ನಾನು ದೂರ ಮಾಡಕ್ಕೆ ಹೊರಟಿದ್ದೀನಿ. ಯಮ್ನಿಲ್ ಮೇಲೆ ಆಗಲೇ ತೋರಿಸಿದ ಕೋಡ್ಗಳ ಬಗ್ಗೆ ಮಾಹಿತಿ ನಿಮ್ಗೆ ಗೊತ್ತಿರಬೇಕು. ಆ ಕೋಡ್ಗಳು ಗೊತ್ತಿದ್ರೆ ನೀವು ಯಾವ ಬೋಗಿ ಒಳಗೆ ಹೋಗಿ ಕೂತ್ಕೋಬೇಕು, ಯಾವ ಡಬ್ಬಿ ಒಳಗೆ ಹೋಗಿ ಕೂತ್ಕೋಬೇಕು ಅನ್ನೋಂಥ ಡೌಟ್ಸ್ ಯಾವುದೇ ರೀತಿ ಇರೋದಿಲ್ಲ. ಈಸಿಲಿ ಟ್ರೈನ್ ಬಂದ ಕೂಡಲೇ ನೀವು ಆ ಬೋಗಿಯಲ್ಲಿ ಹೋಗಿ ಸಿದ ಕುಂತ್ಕೋಬಹುದು. ಟ್ರೈನ್ ಬಂದ ಕೂಡಲೇ ಯಾವ ಬೋಗಿ ಒಳಗೆ ಹೋಗಿ ಕುಂತ್ಕೋಬೇಕು ಅನ್ನುವಂಥ ಸಮಸ್ಯೆ ನಿಮಗೆ ಬರಬಾರ್ದಪ್ಪ ಅಂತಂದ್ರೆ ಈ ವಿಡಿಯೋನ ಎಂಡ್ ತನಕ ನೋಡ್ರಿ. ಈ ಕೋಡ್ಗಳ ಬಗ್ಗೆ ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಟಿಕೆಟ್ ಬುಕ್ ಮಾಡಿದ ಮೇಲೆ ಈ ರೀತಿ ಕೋಡ್ಗಳು ಏನಾದರೂ ಬಂದಿದ್ರೆ ಈ ಕೋಡ್ಗಳ ಮಾಹಿತಿಯನ್ನ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅಲ್ಲಿ ಫಸ್ಟ್ ಟೈಮ್ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ನೋಟಿಫಿಕೇಶನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಬರುವಂಥ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಮೊದಲಿಗೆ ಟ್ರೈನಲ್ಲಿ ನಮ್ಮ ಭಾರತೀಯ ರೈಲಲ್ಲಿ ಒಟ್ಟಾರೆ 13 ಕೋಚಸ್ಗಳು ಇರ್ತಾವೆ. ಯಾವುದೇ ಟ್ರೈನಲ್ಲಾಗಲಿ ಕೆಲವೊಂದು ಟ್ರೈನಲ್ಲಿ ಕೆಲವು ಕಡಿಮೆ ಕೋಚಸ್ ಇರ್ತವೆ, ಕೆಲವೊಂದು ಟ್ರೈನಲ್ಲಿ ಜಾಸ್ತಿ ಕೋಚಸ್ ಇರುತ್ತೆ. ಟೋಟಲ್ ಇರುವಂಥ ಕೋಚ್ಗಳು 13 ಕೋಚಸ್ಗಳು. ಆ ಕೋಚ್ಗಳ ಬಗ್ಗೆ ಮಾಹಿತಿನ ನೀವು ತಿಳ್ಕೊಂಡ್ರೆ ಈ ಕೋಡ್ಗಳ ಮಾಹಿತಿನೂ ಕೂಡ ನಿಮ್ಗೆ ಈಸಿಲಿ ಅರ್ಥ ಆಗತ್ತೆ. ಸೊ ಬನ್ನಿ ಹಾಗಿದ್ರೆ ಶುರು ಮಾಡೋಣ. EN ಅಂತ ಮೆನ್ಷನ್ ಆಗಿದ್ರೆ ಅದು ಇಂಜನ್. ಆಬ್ವಿಯಸ್ಲಿ ಯಾರು ಕೂಡ ಇಂಜನ್ದಾಗ ಹೋಗಿ ಕುಂತ್ಕೊಳ್ಳಂಗಿಲ್ಲ. ಸೊ ಆ ಟ್ರೈನ್ ನೋಡಿದ ಕೂಡಲೇ ಇದು ಇಂಜನ್ ಅಂತೇಳಿ ನಿಮ್ಗೆ ಗೊತ್ತೇ ಆಗ್ಬಿಡ್ತದ. ಸೆಕೆಂಡ್ ಒನ್ ಬಂದು GN. GN ಅಂದ್ರೆ ಜನರಲ್ ಕೋಚ. ಈ ಜನರಲ್ ಕೋಚ ಇಂಜನ್ ಹಿಂದ್ಗಡೆನೆ ಅಟ್ಯಾಚ್ ಆಗಿರ್ತಾವು, ಅಲ್ಲಿಂದನೇ ಸ್ಟಾರ್ಟ್ ಆಗ್ತಾವ ಜನರಲ್ ಕೋಚ. ಇಂಜನ್ ಹಿಂದ್ಗಡೆನೆ ಎರಡು ಕೋಚ ಮತ್ತು ಅದನ್ನ ಬಿಟ್ರೆ ಪೂರಾ ಎಂಡ್ ಅಲ್ಲಿ ಎರಡು ಕೋಚ ಅಥವಾ ಒಂದ್ ಕೋಚನ್ನ ಜನರಲ್ ಕೋಚನ್ನ ಅಟ್ಯಾಚ್ ಮಾಡಿರ್ತಾರೆ. GN ಅಂತ ಹೇಳಿ ಆ ರೈಲ್ವೆ ಬೋಗಿ ಮೇಲೆ ಏನಾರ ಬರ್ದಿದ್ರಪ್ಪ ಅಂತಂದ್ರೆ, ರೈಲ್ವೆ ಕೋಚ್ ಮೇಲೆ GN ಅಂತ ಬರ್ದಿತ್ತಂದ್ರೆ ಜನರಲ್ ಕೋಚ್. ನೀವು ಬುಕ್ ಮಾಡಿರುವಂತ ಟಿಕೆಟ್ ಜನರಲ್ ಆಗಿದ್ರೆ ಅಲ್ಲಿ GN ಅಂತ ಬರ್ದಿರ್ತಾರೆ. GN ಅಂತೇಳಿ ಯಾವ ಬೋಗಿ ಮೇಲೆ ಬರ್ದಿರ್ತಾರ ಅದರಲ್ಲಿ ಹೋಗಿ ನೀವು ಕುಳ್ಕೋಬಹುದು. ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ಸೀಟ್ ನಂಬರ್ ಸಿಕ್ಕಿರಂಗಿಲ್ಲ. ಇದು ಜನರಲ್ ಕೋಚ್ ಆಗಿರ್ತದೆ. GN ಅಂತ ಬರ್ದಿತ್ತಂದ್ರೆ ಜನರಲ್ ಕೋಚ್. ಇಲ್ಲಿ ಯಾವ ಸೀಟ್ ಮೇಲೆ ಬೇಕಾದ್ರೂ ನೀವು ಕುತ್ಕೋಬಹುದು, ಸೀಟ್ ಖಾಲಿ ಇದ್ರೆ. ಓಕೆ, ಇನ್ನು ಮೂರನೇದು ಬಂದು D1. D1 ಅಂತಂದ್ರೆ ಸೆಕೆಂಡ್ ಕ್ಲಾಸ್ ಸಿಟ್ಟಿಂಗ್. ಸೊ ಈ ಸೆಕೆಂಡ್ ಕ್ಲಾಸ್ ಸಿಟ್ಟಿಂಗ್ ಅಲ್ಲಿ ಯಾವ ರೀತಿ ಅಂದ್ರೆ ಜನರಲ್ ಬೋಗಿಯಲ್ಲಿ ಇರೋ ತರಾನೇ ಇರ್ತದೆ, ಆದ್ರೆ ಇಲ್ಲಿ ಸೀಟ್ಗಳು ಬುಕ್ ಆಗಿರ್ತಾವು. ಸೊ ಇದಕ್ಕೆ D1 ಅಂತ ಕರೀತಾರೆ. ನೀವೇನಾದ್ರೂ D1 ಕೋಚಲ್ಲಿ ಸೀಟ್ ಬುಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕುಂತ್ಕೊಂಡು ಕಿಶನ್ ಪ್ರಯಾಣ ಮಾಡ್ಬೋದು. ಇಲ್ಲಿ ನಿಮ್ಗೆ ನಿಮ್ಮದೇ ಆದಂಥ ಒಂದು ಸೀಟ್ ನಂಬರ್ ಇರ್ತದೆ. ನೀವು ಬುಕ್ ಮಾಡಿರುವಂಥ ಟಿಕೆಟ್ ಅಲ್ಲಿ D1 ಅಂತ ಬರ್ದಿದ್ರೆ, ಸೊ D1 ಅಂತೇಳಿ ಯಾವ ಒಂದು ಬೋಗಿ ಮೇಲೆ ಬರ್ದಿರ್ತಾರ ಆ D1 ಬೋಗಿಯಲ್ಲಿ ಹೋಗಿ ನೀವು ನಿಮ್ಮ ಸೀಟ್ ನಂಬರ್ನ ಫೈಂಡ್ ಮಾಡಿ ಕುತ್ಕೋಬಹುದು. ನಾಲ್ಕನೇದು ಬಂದು S1. ನೀವು ಬುಕ್ ಮಾಡಿರುವಂಥ ಟಿಕೆಟ್ ಬಂದು ಸ್ಲೀಪರ್ ಕೋಚ್ ಆಗಿದ್ರೆ ಸೊ ಅಲ್ಲಿ S1 ಅಂತ ಬರ್ದಿರ್ತಾರ. ಸೊ ಯಾವ ಬೋಗಿ ಮೇಲೆ S1, S2, S3 ಬರ್ದಿರ್ತಾರ, ಆ ಒಂದು ಬೋಗಿಯಲ್ಲಿ ಹೋಗಿ ನಿಮ್ಮ ಸೀಟನ್ನು ಫೈಂಡ್ ಮಾಡಿ ಕುಳ್ಕೋಬಹುದು. S1 ಅಂದರೆ ಸ್ಲೀಪರ್ ಕ್ಲಾಸ್. ಸೊ ಆ ಟ್ರೈನಲ್ಲಿ ಒಂದೇ ಸ್ಲೀಪರ್ ಕೋಚ್ ಇತ್ತಪ್ಪ ಅಂದರೆ S1 ಅಂತ ಬರ್ದಿರ್ತಾರ, ಅಥವಾ ಎರಡು ಕೋಚ್ ಇದ್ದಪ್ಪ ಅಂದ್ರೆ S1 S2 ಅಂತ ಬರ್ದಿರ್ತಾರೆ, ಅಥವಾ ಮೂರು ಕೋಚ್ಗಳಿದ್ರೆ S1 S2 S3 ಅಂತ ಬರ್ದಿರ್ತಾರೆ. ಸೊ ಆ ಟ್ರೈನಲ್ಲಿ ನಾರ್ಮಲ್ ಸ್ಲೀಪರ್ ಕೋಚ್ಗಳು ಎಷ್ಟು ಅದಾವು ಅದರ ಮೇಲೆ ಡಿಪೆಂಡ್ ಆಗಿ S1 S2 S3 ಅಂತ ಬರ್ದಿರ್ತಾರೆ. S1 ಆಯಿತು, S2 ಆಯಿತು, S3 ಆಯಿತು, ನಿಮ್ಮ ಮೊಬೈಲಲ್ಲಿ ಮೆಸೇಜ್ ಬಂದಿರ್ತದೆ, ನಿಮ್ಮ ಟಿಕೆಟಲ್ಲೂ ಕೂಡ ಮೆನ್ಷನ್ ಆಗಿರ್ತದೆ.
ಆ ನಂಬರ್ನ ನೋಡಿ ಅಲ್ಲಿ ನೀವು ಹೋಗಿ ಮಲ್ಕೋಬಹುದು. ನೀವು ಐದನೇದು ಬಂದು B1. Third ACಗೆ ಮೂರು ನೇಮ್ಗಳದಾವು. B1, B1 ಅಂತಂದ್ರೆ 3 ಟೈರ್ AC ಅಂತಾನು ಕರೀತಾರ, B1 ಅಂತಾನು ಕರೀತಾರ, ಅಥವಾ 3A ಅಂತಾನು ಕರೀತಾರ. ನೀವು ಬುಕ್ ಮಾಡಿರುವಂಥ ಸೀಟ್ ಥರ್ಡ್ AC ಒಳಗಾಗಿದ್ರೆ so third AC coach ಅಂತ ನಿಮಗೆ ಮೆಸೇಜ್ ಬಂದಿರ್ತದ. 3A ಅಂತ ಎಲ್ಲಿ ಬರ್ದಿರ್ತಾರ ಆ ಕೋಚ್ನಲ್ಲಿ ಹೋಗಿ ನೀವು ಕುಳ್ಕೋಬೇಕು. ಒಂದು ವೇಳೆ ನೀವು ಬುಕ್ ಮಾಡಿರುವಂಥ ಟಿಕೆಟಲ್ಲಿ B1 ಅಂತ ಬರ್ದಿದ್ರೆ ಸೊ ನೀವು B1 ಇರುವಂಥ ಕೋಚಲ್ಲಿ ಹೋಗಿ ಕುತ್ಕೋಬೇಕು. ಆ ಟ್ರೈನ್ ಬೋಗಿ ಮೇಲೆ ಮೆನ್ಷನ್ ಮಾಡಿರ್ತಾರ B1 ಅಥವಾ 3-1 ಅಂತ ಹೇಳಿ. 3-1 ಅಂತಂದ್ರೆ ಥರ್ಡ್ AC, B1 ಅಂತಂದ್ರೆ ಇದು ಕೂಡ ಥರ್ಡ್ AC ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು C1. C1 ಅಂತಂದ್ರೆ AC chair car sitting. ಈ C1 ಅನ್ನೋತಕ್ಕಂಥ option most of the time ಇದು ನಮ್ಮ ವಂದೇ ಭಾರತ್ ಎಕ್ಸ್ಪ್ರೆಸ್ ಒಳಗೂ ಇರ್ತದೆ, ಹಾಗೆ ನಾರ್ಮಲ್ ಟ್ರೈನ್ ಒಳಗೂ ಇರ್ತದೆ. ನಾರ್ಮಲ್ ಟ್ರೈನ್ ಒಳಗೆ ತುಂಬಾನೇ ಕಡಿಮೆ ಆಗಿರ್ತದೆ. ನೀವು ಬುಕ್ ಮಾಡಿರುವಂಥ ಟಿಕೆಟ್ C1 ಆಗಿದ್ರೆ ಇದು ಕಂಪ್ಲೀಟ್ AC sitting coach ಆಗಿರ್ತದೆ. ಇಲ್ಲಿ ನೀವು ಎಲ್ಲಿ C1 ಅಂತ ಬರ್ದಿರ್ತಾರ ಆ ಕೋಚ್ ಮೇಲೆ ಹೋಗಿ ನೀವು ಕೂತ್ಕೋಬಹುದು, ನಿಮ್ಮ ಸೀಟ್ ನಂಬರನ್ನು ಫೈಂಡ್ ಮಾಡಿ. ನೆಕ್ಸ್ಟ್ ಬಂದು H1. H1 ಅಂದರೆ ನೋಡ್ರಿ, ಇಲ್ಲಿ ಮೂರು ಥರ ಆಪ್ಷನ್ಸ್ಗಳು ಬರ್ತಾವೆ. H1 ಅಂತಂದರೆ, H1 ಅಂತಂದರೆ ಫಸ್ಟ್ AC compartment ಆಗಿರುತ್ತೆ ಅಥವಾ ಕೋಚ್. ಕಂಪಾರ್ಟ್ಮೆಂಟ್ ಅಂದರೆ ಒಂದು ಡಬ್ಬಿ, ಸರಿನಾ? ಕೋಚ್ ಅಂತಂದ್ರೆ ಒಂದು ಡಬ್ಬಿ, ಬೋಗಿ ಅಂತಂದ್ರೆ ಒಂದು ಡಬ್ಬಿ, ಸರಿನಾ? ಸೊ H1 ಅಂತಂದರೆ ಇದು ಫಸ್ಟ್ AC ಆಗಿರುತ್ತೆ. ಇನ್ನೊಂದು ಫಸ್ಟ್ AC ಮೇಲೆ 1A ಅಂತ ಬರ್ದಿರ್ತಾರೆ. ಓಕೆ, ಸೊ 1A ಅಂತ ಬರ್ದಿದ್ರೆ ಅದು ಫಸ್ಟ್ AC. So ಆ ಟ್ರೈನಲ್ಲಿ ಏನಾದರೂ ಎರಡು ಫಸ್ಟ್ AC ಬೋಗಿಗಳಾಗಿದ್ರೆ first A first A, ಮೂರು ಬೋಗಿಗಳಾದ್ರೆ first A first A first A. Sleeper ಕೋಚಲ್ಲಿ ಏನು ಬರ್ದಿರ್ತಾರೆ, S1 S2 S3 ಅಂತ ಬರ್ದಿರ್ತಾರೆ. ಆದ್ರೆ ಫಸ್ಟ್ ACಯಲ್ಲಿ ಫಸ್ಟ್ ಎ ಅನ್ನುವಂತಕ್ಕಂಥದ್ದು ಫಸ್ಟ್ AC ಇರುವಂಥ ಬೋಗಿಗಳು ಮೂರಿದ್ದು ಅಂದ್ರೆ first A first A first A ಅಂತ ಇರ್ತಾವೆ. ಎರಡಾಗಿದ್ರೆ ಫಸ್ಟ್ ಎ ಫಸ್ಟ್ ಎ ಅಂತ ಆಗಿರ್ತಾವೆ. ಒಂದು ವೇಳೆ ನೀವು ಬುಕ್ ಮಾಡಿರುವಂಥ ಫಸ್ಟ್ AC ಕೋಚಲ್ಲಿ ಕೂಪೆ ಅಲಾಟ್ಮೆಂಟ್ ಆಗಿತ್ತಪ್ಪ ಅಂದ್ರೆ ಕೂಪೆ ಸೀಟನ್ನು ನೀವೇನಾದ್ರೂ ಬುಕ್ ಮಾಡಿದ್ರೆ, ಕೂಪೆ ಅಂದ್ರೆ ಯಾವ ರೀತಿ ಅಂತಂದ್ರೆ ನೀವು ಬುಕ್ ಮಾಡಿರುವಂಥ ಸೀಟ ಕೂಪೆ ಆಗಿತ್ತಪ್ಪ ಅಂದ್ರೆ ಇಲ್ಲಿ ಎರಡು ಸೀಟ್ಗಳು ಮಾತ್ರ ಇರ್ತಾವೆ. ಒಂದು ರೂಮಲ್ಲಿ ಎರಡು ಸೀಟ್ಗಳು, ಮೇಲೆ ಒಂದು ಕೆಳಗಡೆ ಒಂದು, ಇದನ್ನ ಕೂಪೆ ಅಂತ ಕರೀತಾರ. ಈ ಕೂಪೆ ಬಂದು H1 compartment ಅಲ್ಲಿ ಇರ್ತದೆ. ನೀವು ಕೂಪೆ ಬುಕ್ ಮಾಡಿದ್ರೆ ಕೂಪೆ ನಿಮ್ಗೆ ಅಲಾಟ್ಮೆಂಟ್ ಸೀಟ್ ಸಿಕ್ಕಿದ್ ಕನ್ಫರ್ಮ್ ಆಗಿತ್ತಪ್ಪ ಅಂದ್ರೆ H1 ಅಂತ ಹೇಳಿ ಯಾವ ಬೋಗಿ ಮೇಲೆ ಇರ್ತದ ಆ ಬೋಗಿಯಲ್ಲಿ ಹೋಗಿ ನೀವು ಕುಂತ್ಕೋಬೇಕಾಗತ್ತೆ. ಇದು ನಿಮ್ಮ ಫಸ್ಟ್ AC class ಆಗಿರುತ್ತೆ. ನೆಕ್ಸ್ಟ್ ಬಂದು ಆಗಲೇ ಹೇಳಿದಾಗೆ ಫಸ್ಟ್ AC. So ಈ H1 ಪಕ್ಕದಲ್ಲಿ ಇರುವಂಥದ್ದು ಫಸ್ಟ್ AC. ಇದರಲ್ಲಿ ಟೋಟಲ್ 4 ಸೀಟ್ಗಳು ಇರ್ತಾವೆ. ಈ ಕಡೆ 2 ಸೀಟ್ಗಳು, ಈ ಕಡೆ 2 ಸೀಟ್ಗಳು. ಇದು ಕೂಡ ಫಸ್ಟ್ AC train ಆಗಿರ್ತದೆ. ಬಟ್ ಇಲ್ಲಿ ಯಾವುದೇ ರೀತಿ ಸಪ್ರೇಟ್ ಆಗಿರುವಂಥ ರೂಮ್ಗಳಿರಲ್ಲ, ಇಬ್ಬರಿಗೆ ಇರುವಂಥ ರೂಮ್ಗಳು ಯಾವುದೇ ರೀತಿ ಇರಲ್ಲ. ಅದು ಕೇವಲ H1 ಕಂಪಾರ್ಟ್ಮೆಂಟಲ್ಲಿ ಇರುತ್ತೆ. ನೀವೇನಾದರೂ 2 ಸೀಟ್ಗಳಿರುವಂಥ ಕೂಪನ್ನು ಬುಕ್ ಮಾಡಿದ್ರೆ ಅಲ್ಲಿ ನೀವು H1 ಇರುವಂಥ ಬೋಗಿಯಲ್ಲಿ ಹೋಗಿ ಕುಂತ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು 2A. 2A ಅಂತಂದ್ರೆ ಸೆಕೆಂಡ್ ಕ್ಲಾಸ್ ಸ್ಲೀಪರ್ ಕೋಚ್, ಸರಿನಾ? ಸೊ ಇದರಲ್ಲೂ ಕೂಡ AC ಇರ್ತದೆ. ಇದನ್ನ 2 ಟೈರ್ ಅಂತಾನೂ ಕರೀತಾರೆ ಅಥವಾ ಸೆಕೆಂಡ್ AC ಅಂತಲೂ ಕರೀತಾರೆ. ನೆಕ್ಸ್ಟ್ ಬಂದು 3A. 3A ಅಂತಂದ್ರೆ ಥರ್ಡ್ AC sleeper coach. ಇದರಲ್ಲೂ ಕೂಡ AC ಇರ್ತದೆ. ಇದರಲ್ಲೂ ಕೂಡ 4 ಸೀಟ್ಗಳು ಇರ್ತಾವೆ. ಈ ಕಡೆ 2 ಸೀಟ್ಗಳು, ಈ ಕಡೆ 2 ಸೀಟ್ಗಳು. ಸೊ ನೀವು ಬುಕ್ ಮಾಡಿರುವಂಥ ಟಿಕೆಟ್ ಏನಾದರೂ ಥರ್ಡ್ ACಯಲ್ಲಿ ಆಗಿದ್ರೆ 3A ಅಂತೇಳಿ ಎಲ್ಲಿ ಬರ್ದಿರ್ತಾರೆ ಅಥವಾ 3 ಟೈರ್ ಅಂತೇಳಿ ಎಲ್ಲಿ ಬರ್ದಿರ್ತಾರೆ ಆ ಕೋಚಲ್ಲಿ ಹೋಗಿ ನಿಮ್ಮ ಸೀಟನ್ನು ಫೈಂಡ್ ಮಾಡಿ ನೀವು ಕುಳಿತುಕೋಬಹುದು. ನೆಕ್ಸ್ಟ್ ಬಂದು HA1 sleeper ಕೋಚಲ್ಲೇ ನೋಡ್ರಿ, ಫಸ್ಟ್ ACಯಲ್ಲಿ H1 ಅಂತ ಒಂದಿರ್ತದೆ. H1 ಇರುವಂಥ ಕೋಚಲ್ಲಿ ಕೂಪೆ ಇರ್ತದೆ. ಹಾಗೆ ಫಸ್ಟ್ A ಅಲ್ಲಿ 4 ಸೀಟ್ಗಳು ಇರ್ತಾವು.
ಇನ್ನೊಂದು HA1 ಅಂತ ಬರ್ತೈತಿ. ನೀವು ಬುಕ್ ಮಾಡಿರುವಂಥ ಟಿಕೆಟ್ ಏನಾದರೂ HA1 book ಮಾಡಿದ್ರೆ HA1 ಅಂದ್ರೆ ಸ್ಪೆಷಲ್ ಫಸ್ಟ್ AC coach ಆಗಿರ್ತದೆ. ನೀವು ಸ್ಪೆಷಲ್ ಫಸ್ಟ್ AC coach ಒಳಗೆ ಏನಾದರೂ ಸೀಟ್ ಬುಕ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಟಿಕೆಟನ್ನು, ಸೊ HA1 ಅನ್ನುವಂಥ ಬೋಗಿ ಎಲ್ಲಿರ್ತದೆ ಆ ಒಂದು ಬೋಗಿಯಲ್ಲಿ ಹೋಗಿ ನೀವು ನಿಮ್ಮ ಸೀಟನ್ನು ಫೈಂಡ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬಂದು PC. PC ಅಂದ್ರೆ ಪ್ಯಾಂಟ್ರಿ ಕಾರ್, ಓಕೆನಾ? ಸೊ ಇಲ್ಲಿ PC ಅಂತಲೂ ಬರ್ದಿರ್ತಾರೆ ಅಥವಾ ಪ್ಯಾಂಟ್ರಿ ಕಾರ್ ಅಂತಲೂ ಬರ್ದಿರ್ತಾರೆ. ಸೊ ಇಲ್ಲಿ ಏನಿರ್ತದಪ್ಪ ಅಂದ್ರೆ ಕಿಚನ್ ಇರ್ತದೆ. ನೀವು ಟ್ರೈನ್ ಒಳಗೆ ಏನೇ ಫುಡ್ ಆರ್ಡರ್ ಮಾಡಿದ್ರೆ ಆ ಒಂದು ಕ್ಯಾಂಟ್ರಿ ಅಂತಲೇ ನಿಮಗೆ ಫುಡ್ ಬರ್ತಿರ್ತದೆ. ಒಂಥರ ಹೋಟೆಲ್ ಇದ್ದಂಗೆ ಇಲ್ಲಿ ಎಲ್ಲ ಥರನೂ ಫುಡ್ ರೆಡಿ ಆಗ್ತಿರ್ತದೆ. ಸೊ ನೀವು ಏನೇನು ಫುಡ್ ಆರ್ಡರ್ ಮಾಡ್ತೀರಿ ಅದು ಈ ಪ್ಯಾಂಟ್ರಿ ಕಾರಿಂದನೇ ಬರ್ತಿರ್ತದೆ. ಇಲ್ಲಿ ಯಾವುದೇ ರೀತಿ ಯಾರೇ ಪ್ಯಾಸೆಂಜರ್ಸ್ಗೂ ಕೂಡ ಈ ಪ್ಯಾಂಟ್ರಿ ಕಾರಲ್ಲಿ ಎಂಟ್ರಿ ಇರೋದಿಲ್ಲ. ಸೊ ಇದು ಒಂದು ಹೋಟೆಲ್ ಥರ ಕೆಲಸ ಮಾಡ್ತದೆ. PC ಅಥವಾ ಪ್ಯಾಂಟ್ರಿ ಕಾರ್ ಅಂತ ಎಲ್ಲಿ ಬರ್ತಿರ್ತಾರೆ, ಇದು ಕಿಚನ್ ಆಗಿರ್ತದೆ. ಇನ್ನು ಲಾಸ್ಟ್ ಬಂದು SLR, second class luggage room. ಈ SLR coach ಬಂದು ಟ್ರೈನ್ನ ಕೊನೆಯ ಭಾಗದಲ್ಲಿ ಇರ್ತದೆ. ಸೊ ಈ ಕೊನೆಯ ಭಾಗದಲ್ಲಿ ಜನರಲ್ ಕೋಚ್ ಕೂಡ ಇರ್ತದೆ. Most of the cases general ಕೋಚಲ್ಲಿ ಇರುವಂಥವ್ರು ಈ SLR coach ಏನಾದರೂ ಖಾಲಿ ಇತ್ತಪ್ಪ ಅಂದ್ರೆ, ಲಗೇಜ್ ರೂಮ್ ಖಾಲಿ ಇತ್ತಪ್ಪ ಅಂದ್ರೆ ಇದ್ರ ಡೋರ್ಗಳು ಕೂಡ ಓಪನ್ ಮಾಡಿಬಿಟ್ಟಿರ್ತಾರೆ. ಜನರಲ್ ಬೋಗಿಯಲ್ಲಿ ಕುಂತ್ಕೊಳ್ಳೋರು ಕೂಡ SLR ಬೋಗಿಯಲ್ಲಿ ಕೂಡ ಇರ್ತಾರೆ. ಒಬ್ರು ಇಬ್ರು ಆದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ನವರು ಫೈನ್ ಹಾಕ್ತಾರೆ. ಬಟ್ ಜನರಲ್ ಕೋಚ್ ಫುಲ್ ಆದ್ಮೇಲೂ SLR ಕೋಚಲ್ಲಿ ಬಂದ ಕೇಸಿಂದ ಭಾಳಷ್ಟು ಜನ ಪ್ರಯಾಣ ಮಾಡ್ತಾರೆ. ಸೊ ಇವ್ರಿಗೆ ಯಾವುದೇ ರೀತಿ ಫೈನ್ ಹಾಕೋಕ್ಕಾಗಲ್ಲ, ಯಾಕೆ ಒಬ್ಬರ ಇಬ್ಬರ, ಸೊ ಸುಮಾರು ಜನ ಟ್ರಾವೆಲ್ ಮಾಡ್ತಿರ್ತಾರೆ. ಸೊ ರೈಲ್ವೆ ಡಿಪಾರ್ಟ್ಮೆಂಟ್ ಪೊಲೀಸರು ಹಾಗೆ ಟ್ರೈನಲ್ಲಿರುವಂಥ TT ಕೂಡ ಅಲ್ಲಿ ಅವರಿಗೆ ಇಳಿಸೋಕೆ ಪ್ರಯತ್ನ ಮಾಡ್ತಿರ್ತಾರೆ. ಸೊ ಈ SLR ಕೋಚಲ್ಲಿ ನಿಮಗೆ ಯಾವುದೇ ರೀತಿ ಕುಂದ್ರಾಕ ನಿಂದ್ರಾಕ ಅವಕಾಶ ಇರೋದಿಲ್ಲ. ಸೊ ದಯವಿಟ್ಟು ಈ SLR coach ಖಾಲಿ ಇದೆ ಅಂತ ಹೇಳಿ ಹತ್ತಿ ಪ್ರಯಾಣ ಮಾಡಕ್ಕೆ ಹೋಗಬೇಡ್ರಿ. ಹೋಪ್ ಈ ಎಲ್ಲ ಕೋಡ್ಗಳ ಬಗ್ಗೆ ಮಾಹಿತಿ ತಿಳ್ಕೊಂಡ್ರೆ ಅನ್ಕೊಂಡಿನಿ. ನೆಕ್ಸ್ಟ್ ಟೈಮ್ ನೀವೇನಾದರೂ ಟ್ರೈನಲ್ಲಿ ಟಿಕೆಟ್ ಬುಕ್ ಮಾಡಿದಾಗ ನಿಮ್ಮ ಟ್ರೈನ್ ಟಿಕೆಟಲ್ಲಿ ಈ ರೀತಿಯ ಕೋಡ್ಗಳು ಬಂದಿದ್ರೆ, ಸೊ ಈ ಕೋಡ್ಗಳ ಬಗ್ಗೆ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂಡಿನಿ. ಇದೇ ಮಾಹಿತಿಯನ್ನು ಇಟ್ಕೊಂಡು ನೀವು ಟ್ರೈನಲ್ಲಿ ನಿಮ್ಮ ಸೀಟನ್ನು ಫೈಂಡ್ ಮಾಡಿ ಅಥವಾ ನಿಮ್ಮ ಕೋಚನ್ನು ಫೈಂಡ್ ಮಾಡಿ ಟ್ರಾವೆಲ್ ಮಾಡ್ಬೋದು. ಸೊ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.